ಹಲೋ ವೀಕ್ಷಕರೇ, ನಾವು ಇವತ್ತು ಅವರೆಕಾಯಿ ಪಲ್ಯನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅವರೆಕಾಯಿಗಳನ್ನು ತಂದು ತೊಳೆದು ಈ ಥರ ಸೋಸಿ ಬಿಡಿಸಿ ಇಟ್ಟಿದ್ದೀನಿ. ಈ ಅವರೆಕಾಯಿಗಳನ್ನು ಕುಕ್ಕರ್ನಲ್ಲಿ ಹಾಕಿ ಒಂದು ಗ್ಲಾಸ್ ನೀರನ್ನು ಹಾಕಿ ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕಬೇಕು. ಈಗ ಒಲೆ ಹಚ್ಚಿ ಒಲೆಯ ಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಸೀಟಿಯನ್ನು ಹಾಕ್ಸೋಣ. ಇದು ಈ ಥರ ಪಲ್ಯ ಮಾಡೋಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡೋಣ. ಈರುಳ್ಳಿಯನ್ನು ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿಯನ್ನು ತೊಳೆದು ಕಟ್ ಮಾಡಿಟ್ಟಿದ್ದೀನಿ. ಈಗ ಕುಕ್ಕರ್ ಆರಿದೆ, ಈ ಥರ ಕುದಿಸಿಟ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಸಣ್ಣ ಉರಿಯಲ್ಲಿ ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ, ಸಾಸಿವೆ ಸಿಡಿದ ನಂತರ ಜೀರಿಗೆಯನ್ನು ಹಾಕಿ ಬಾಡಿಸ್ಬೇಕು. ಈಗ ಈರುಳ್ಳಿಯನ್ನು ಹಾಕಿ ಕಲರ್ ಚೇಂಜ್ ಆಗೋವರೆಗೆ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಬಾಡಿಸ್ಬೇಕು. ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಈರುಳ್ಳಿ ಬಣ್ಣ ಕೆಂಪಾಗಿ ಬರೋವರೆಗೆ ಬಾಡಿಸ್ಬೇಕು. ಒಂದು ಸ್ಪೂನಷ್ಟು ಗುರೆಳ್ಳು ಪೌಡ್ರ್ ಹಾಕಿದ್ದೀನಿ, ಅರ್ಧ ಸ್ಪೂನು ಗರಂ ಮಸಾಲ, ಚಿಟಿಕೆಯಷ್ಟು ಅರಿಶಿಣದ ಪುಡಿ, ಎರಡು ಸ್ಪೂನು ಮಸಾಲೆ ಖಾರವನ್ನು ಹಾಕಿ ಈ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಬೇಕು. ಈಗ ಆಗಲೇ ಕುದಿಸಿಟ್ಟಿರುವ ಅವರೆಕಾಯಿ ಮತ್ತು ಕಾಳುಗಳನ್ನು ಹಾಕಿ ಎಣ್ಣೆ ಮತ್ತು ಮಸಾಲೆಯಲ್ಲಿ ಮಿಕ್ಸ್ ಆಯಿತು. ಇದಕ್ಕೀಗ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮೊದಲೇ ಅವರೆಕಾಯಿ ಮತ್ತು ಕಾಳುಗಳನ್ನು ಕುದಿಸಿರ್ತೀವಲ್ಲ, ಈಗ ಮತ್ತೆ ನೀರು ಹಾಕಿ ಕುದಿಸೋ ಅವಶ್ಯಕತೆ ಇಲ್ಲ. ತುಂಬ ಟೇಸ್ಟಿ ಮತ್ತು ಅವರೆಕಾಯಿ ಪಲ್ಯ ಹೆಲ್ದಿ ಕೂಡ ಹೌದು. ರೊಟ್ಟಿ, ಚಪಾತಿ ಮತ್ತು ಪೂರಿ ಜೊತೆ ಸವಿಯಲು ಅವರೆಕಾಯಿ ಪಲ್ಯ ಹೀಗೆ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ.